ನಿಮ್ಮ ನೋಡ್ತಾ ಇದ್ರೆ ಮದುಮಗಳನ್ನ ನೋಡಿದ ಫೀಲ್ ನನಗೆ ಆಗ್ತಾ ಇದೆ. ನಿಮ್ಮ ಮನ್ಸನ್ನ ಕದ್ದಿದ್ದಾರೆ ಯಾರಾದ್ರು?
<laughs> ಆಸ್ ಆಫ್ now ಆ ಥರದೊಂದು ಏನು ಇಂಟೆನ್ಷನ್ಸ್ ಇಲ್ಲ. ಇವಾಗ ಅದೇ ಹೇಳಿದ್ನಲ್ಲ, ಬೆಳಗ್ಗೆ ಎದ್ರೆ ಸಿನಿಮಾ, ಸಿನಿಮಾ, ಸಿನಿಮಾ.
ಅಥವಾ ಮನೆಯಲ್ಲೇ ಹುಡುಕಿ ಮದ್ವೆ ಆಗೋದು ಇಷ್ಟನ, ಅಥವಾ ನೀವೇ ಲವ್ ಮಾಡಿ?
ಇಲ್ಲ, ನಾನ್ ಲವ್ ಮಾಡಿನೇ ಮತ್ತೆ.
ಲವ್ ಮಾಡಿ, ಹಂಗಾರೆ ಲವ್ ಇದಾರೆ ಅಂತ ಅರ್ಥ. ನೋಡ್ರಪ್ಪ ಪಡ್ಡೆ ಹುಡುಗ್ರ, ಅನುಷಾ ರೈ ಅವರು ಜಾಸ್ತಿ ಆಸೆ ಇಟ್ಕೋಬೇಡಿ ಅಂತ.
ಅಲ್ಲ, ಲವರ್ ಇದಾನೆ ಇಲ್ಲ ಅಂತ ಅಲ್ಲ, ನನ್ಗೆ ಅರೇಂಜ್ ಮ್ಯಾರೇಜ್ಗಿಂತ ನಂಗೆ ಲವ್ ಮ್ಯಾರೇಜ್ ಇಷ್ಟ.
ಸೂಪರ್. ಮುಂದೆ ರಾಜಕೀಯಕ್ಕೆ ಏನಾದ್ರು ಎಂಟ್ರಿ ಏನಾದ್ರು ಕೊಡೋ ಸಾಧ್ಯತೆಗಳಿದೆಯಾ? ಆಸಕ್ತಿ ಇದೆಯಾ?
ಡೆಫಿನೆಟ್ಲಿ, ಡೆಫಿನೆಟ್ಲಿ, because
ಖಂಡಿತ, ಖಂಡಿತ. ತಯಾರಿ ಏನಾರು ಮಾಡ್ತಾ ಇದ್ದೀರಾ ಅಂತ?
ಅಲ್ಲ, ನನ್ನ ಹಣೆ ಬರಹದಲ್ಲಿ ಏನಾದರೂ ಪಾಲಿಟಿಕ್ಸ್ ಇದ್ರೆ ಡೆಫಿನೆಟ್ಲಿ, because ಇರೋದು ಒಂದೇ ಲೈಫ್ ಅಲ್ಲ.
ಹೌದು.
ಈಗ ಒನ್ ಟೈಮಲ್ಲಿ ಅನ್ಸಿತ್ತು ನಮ್ಗೆ ಅದು ಬೇಕಾ, ಇದು ಬೇಕಾ, ಯಾಕೆ ಬೇಕು ಅಂತ.
ಹೌದೌದು.
ಇವಾಗ ಏನು ಅನ್ಸುತ್ತೆ ಅಂತಂದ್ರೆ, ನಮಗೆ ಗೊತ್ತಿಲ್ಲ ನಾಳೆ ಏನು ಅಂತ ಗೊತ್ತಿಲ್ಲ. ಇವಾಗ ಲೈಫ್ is very unfortunate. ಏನೇನು ಮಾಡೋಕ್ಕೆ ಸಾಧ್ಯ ಆಗುತ್ತೆ ಎಲ್ಲಾನು ಮಾಡೋಣ ಆ್ಯಂಡ್ ಒಳ್ಳೆ ರೀತಿಯಲ್ಲಿ ಮಾಡೋಣ.
ನಿಜ. ಅನುಷಾ, ಇವಾಗ ನಾವು ಗಮನಿಸ್ತಾ ಇದ್ದೀವಿ, ಸೋಷಿಯಲ್ ಮೀಡಿಯಾ ಅಂತ ಬಂದಾಗ ಇವನ್ ನೀವು ಕೂಡ ಫೇಸ್ ಮಾಡಿರ್ಬಹುದು ನೆಗೆಟಿವ್ ಕಮೆಂಟ್ಗಳು ಅಥವಾ ಇನ್ನೊಂದೇನೋ ಮೆಸೇಜ್ಗಳು ಅಶ್ಲೀಲವಾಗಿ ಕಳಿಸೋದು. ಇತ್ತೀಚೆಗೆ ಗಮನಿಸಬಹುದು, ಮೇಡಮ್ಗೂ ಕೂಡ ಕಳಿಸಿ, ಅಂದರೆ ಹೆಣ್ಮಕ್ಳ ಥರ ಮಾತಾಡೋಣ ನಾವು. ಈಗ ನೀವು ಹೌದು ಅವ್ರ ಅಭಿಮಾನಿಗಳ, ಅಂದರೆ ಅವ್ರೆಲ್ಲರೂ ಅವ್ರ ಅಭಿಮಾನಿಗಳಂತಲೇ ಹೇಳೋಕ್ಕಾಗಲ್ಲ. ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿ ಅವ್ರ ಫೋಟೋಗಳು ಹಾಕೊಂಡು ಇದು ಮಾಡೋದು. ನೀವು ಈ ಥರದ್ದೆಲ್ಲ ಮೆಸೇಜ್ಗಳು ಬಂದಿದೆಯಾ ನಿಮ್ಗೆ? ಅಶ್ಲೀಲವಾಗಿ ಸಂದೇಶಗಳು ಬಂದಿರೋದು, ಅದರಿಂದ ನೀವು ಹರ್ಟ್ ಆಗಿರೋದು, ಕಮೆಂಟ್ಗಳು ಬಂದಿರೋದು, ಆ ಥರದ ಎಲ್ಲೋ ಕುತ್ಕೊಂಡು ಮುಖವಾಡ ಇಲ್ಲದ ಅಕೌಂಟ್ಗಳಿಂದ, ಮುಖನೇ ಇಲ್ಲದ ಅಕೌಂಟ್ಗಳಿಂದ ನಮಗೆ ಮುಖವಾಡ ಹಾಕೊಂಡು ಮೆಸೇಜ್ ಕಳಿಸೋದು, ಕಮೆಂಟ್ ಮಾಡೋದು, ಅಶ್ಲೀಲವಾದಂಥ ಫೋಟೋಸ್ ಕಳಿಸೋದು, ಅಂಥವ್ರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅನುಷಾ ಈ ಸಂದರ್ಭದಲ್ಲಿ?
ನಿಜವಾಗ್ಲೂ ಅಂಥವ್ರು ಬದುಕಿರೋದೇ ವೇಸ್ಟ್. ಅವರು ಈ ಭೂಮಿ ಮೇಲೆ ಬದುಕಿರೋಕೆ ಅರ್ಹತೆನೇ ಇಲ್ಲದೆ ಇರುವಂಥ ಸ್ಯಾಡಿಸ್ಟ್ಗಳು. Because ನನ್ನ ಪ್ರೊಫೈಲಲ್ಲಿ ನೆಗೆಟಿವ್ ಕಮೆಂಟ್ಸ್ ನನ್ಗೆ ಹಾಕಲ್ಲ, ಬಟ್ ನನ್ನ ಪಿಕ್ಚರ್ಸ್ ಬಹುಶಃ ಬೇರೆ ಯಾವುದೋ ಒಂದು ಮೀಡಿಯಾ ಪೇಜಸಲ್ಲಿ ಅಥವಾ ಎಲ್ಲೋ ಒಂದು ಯೂಟ್ಯೂಬ್ ಚಾನಲ್ಸ್ಗಳಲ್ಲಿ ಯಾವುದೋ ಒಂದು ವೀಡಿಯೋಸ್ಗಳು ಬಂದಾಗ ಅವು ಹಾಕಿರ್ತಾರೆ, ಕಮೆಂಟ್ಸ್ ತುಂಬ ಕೆಟ್ಟದಾಗೆ ಹಾಕಿರ್ತಾರೆ. ಆ ಪ್ರೊಫೈಲ್ ಓಕೆ, ಯಾರು ಇಷ್ಟು ಚೆನ್ನಾಗಿ ಕಮೆಂಟ್ಸ್ ಹಾಕಿದಾರಲ್ಲ, ಯಾರು ನೀವು ನೋಡೋಣ, ನಿಮ್ಮ ಒಂದು ಮುಖ ದರ್ಶನ ಮಾಡೋಣ ಅಂತ ಪ್ರೊಫೈಲ್ ಓಪನ್ ಮಾಡಿದ್ರೆ blank DP, zero followers, zero following. So ಅವ್ರ ಮನಸ್ಥಿತಿಗಳನ್ನ ನೋಡಿ ನೀವು, ನಿಜವಾಗ್ಲೂ ಅವ್ರು ಯಾರು ಒಳ್ಳೆ ಮಕ್ಕಳಾಗಿರಲ್ಲ ತಂದೆ ತಾಯಿಗೆ. ಆ್ಯಂಡ್ ಅವ್ರಿಗೆ ಜೀವನದಲ್ಲಿ ನಾನೇನೋ ಬೆಳಿಬೇಕು, ನಾನು ದುಡಿಬೇಕು, ಅಥವಾ ನನ್ನ ತಂದೆ ತಾಯಿನ ಸಾಕಬೇಕು, ಅಥವಾ ನಮ್ಮ ಜೀವನ ಕಟ್ಕೋಬೇಕು ಅನ್ನೋ ಒಂದು ಸಣ್ಣ ಕನಸುಗಳು ಇಲ್ಲದೆ ಇರೋವಂಥ ವೇಸ್ಟ್ ಫೆಲೋಸು ಮಾತ್ರ ನೆಗೆಟಿವ್ ಕಮೆಂಟ್ಸ್ ಹಾಕೋದಕ್ಕೆ ಸಾಧ್ಯ. I tell openly, because ಜವಾಬ್ದಾರಿ ಇರುವಂಥ ಯಾವುದೇ ಮಕ್ಳಿರ್ಬೋದು, ಹೆಣ್ಮಕ್ಳಿರ್ಬೋದು, ಗಂಡು ಮಕ್ಳಿರ್ಬೋದು, ಆ್ಯಂಡ್ ಒಳ್ಳೆ ಮಾರ್ಗದರ್ಶನದಲ್ಲಿ ಬೆಳೆದಿರುವಂಥ ಮಕ್ಳಿರ್ಬೋದು, ಆ್ಯಂಡ್ ತಂದೆ ತಾಯಿಗೆ ಗೌರವ ಕೊಡೋರಂತಿರ್ಬೋದು, ಯಾವುದೇ ಕಾರಣಕ್ಕೂ ನೆಗೆಟಿವ್ ಕಮೆಂಟ್ಸ್ ಹಾಕೋದು ಇಲ್ಲ, ಗಾಸಿಪ್ಸಿಗೆ ಕಿವಿ ಕೊಡೋದು ಇಲ್ಲ, ಆ್ಯಂಡ್ ಇನ್ನೊಬ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋದು ಇಲ್ಲ.
ಆ ಥರದ್ದೊಂದು ಕಮೆಂಟ್ಸ್ ಹಾಕ್ತಾರೆ ಅಂತಂದ್ರೆ ಅವ್ರಿಗೆ ಹೆಂಗೆ ಅಂದ್ರೆ, ನನ್ನ ಜೀವನನೇ ಬೇಡ, ನನ್ನ ಜೀವನ ಸಾಕಾಗೋಗಿದೆ, ಇಷ್ಟೇ, ಎಲ್ಲೋ ಯಾವುದೋ ಒಂದು ಬೆಡ್ ಮೇಲೆ ಮಲ್ಕೊಂಡು ಸುಮ್ಮನೆ ಮೊಬೈಲ್ ನೋಡ್ಕೊಂಡು ಇಂಟರ್ನೆಟ್ ಹಾಕಿಸ್ಕೊಂಡು, ಅದನ್ನು ಆ ಅಪ್ಪ ಅಮ್ಮನ ಹತ್ರ ದುಡ್ಡು ಕಿತ್ಕೊಂಡು ಮೊಬೈಲ್ ರೀಚಾರ್ಜ್ ಮಾಡ್ಕೊಂಡು ಸೋಷಿಯಲ್ ಮೀಡಿಯಾ ಸ್ಕ್ರೋಲ್ ಮಾಡ್ತಾ, ಅದು ಯಾರುಗಳು ಹೇಳಿ ಮೆಸೇಜ್ ಮಾಡೋದಿಲ್ಲ, ಯಾರು ಅಚೀವ್ ಮಾಡಿರ್ತಾರೆ ಗೊತ್ತಾ, ಈ ಲೆವೆಲಲ್ಲಿ ಇರ್ತಾರೆ.
ಹೌದೌದು. ಕೆಲ್ಸನೂ ಇರಲ್ಲ.
ಈಗ ಲಿಟ್ರಲಿ ನೀವು ಈಗ ರಮ್ಯಾ ಮೇಡಮ್ಗೆ ಕಮೆಂಟ್ಸ್ ಹಾಕ್ತಿದ್ರೆ ಅವ್ರ ಬಗ್ಗೆ ಮಾತಾಡೋಷ್ಟು ಎಕ್ಸ್ಪೀರಿಯನ್ಸೇ ನನಗಾಗಿಲ್ಲ, because she's a queen. ಅವ್ರು ಆಲ್ರೆಡಿ ತುಂಬಾ ಸಿನಿಮಾಗಳನ್ನ ಮಾಡಿ ಸ್ಟಾರ್ ಆಗಿ ಇವತ್ತು ಆಲ್ರೆಡಿ ಎಸ್ಟಾಬ್ಲಿಷ್ಡ್, ಸಾಧಕರ ಜಾಗದಲ್ಲಿ ಇರುವಂತವ್ರು ಅವ್ರು.
ನಿಜ.
ಅವ್ರ ಬಗ್ಗೆ ಮಾತಾಡಕ್ಕೆ ಅವ್ರು ಮಾಡಿರೋ ಕೆಲಸದಷ್ಟು ಎಕ್ಸ್ಪೀರಿಯನ್ಸ್ ನನಗಾಗಿಲ್ಲ. ಸೊ ನನಗೆ ಮಾತಾಡೋಷ್ಟು ಹಕ್ಕು ಕೂಡ ಇಲ್ಲ. ಇಲ್ಲಿ ಕುತ್ಕೊಂಡು ಯಾರೋ ಬಿಟ್ಟಿಯಾಗಿ ಮೊಬೈಲ್ ಇದೆ, ಇಂಟರ್ನೆಟ್ ಇದೆ ಅಂತ ಅಂದ್ಬಿಟ್ಟು ಫೇಕ್ ಅಕೌಂಟ್ಸ್ನ ಕ್ರಿಯೇಟ್ ಮಾಡ್ಕೊಂಡು ಅಂಡ್ ಬೇರೆ ಯಾರ್ದೋ ಫ್ಯಾನ್ಸ್ಗಳಂತ ಹೇಳ್ಕೊಂಡು ಕಮೆಂಟ್ಸ್ ಮಾಡ್ಕೊಂತ ಇನ್ನೊಬ್ರ ಹೆಸರನ್ನು ಹಾಳು ಮಾಡ್ಕೊಂಡು, ಇನ್ನೊಬ್ರ ಮನಸ್ಥಿತಿನೂ ಹಾಳು ಮಾಡಿ, ಇನ್ನೊಬ್ರ ನೆಮ್ಮದಿನೂ ಹಾಳು ಮಾಡೋದ್ರಿಂದ ಇವ್ರಿಗೆ ಏನ್ ಸಿಗುತ್ತೆ?
ಹೌದು.
ನಿಜವಾಗ್ಲೂ ಇವ್ರಿಗೆ ಯಾರಿಗೂ ಒಳ್ಳೆ ಸಾವು ಬರಲ್ಲ. ನನಗೂ ಸಾಕಾಗೋಗಿದೆ ನೆಗೆಟಿವ್ ಕಮೆಂಟ್ಸ್ ಅನ್ನೋದನ್ನ ನೋಡಿ ನೋಡಿ ನೋಡಿ.